ಹಳ್ಳಿಗೊಂಬೆ ಅಂತಾರೆ ಎಲ್ಲ ನನ್ನ, ಹಳ್ಳಿ ರಂಬೆ ಅಂತಾರೆ ಎಲ್ಲ ನನ್ನ.
ಹುಚ್ಚು ತಿಪ್ಪವ ಬಾರವಾ, ಹುಚ್ಚು ತಿಪ್ಪವ, ಎಷ್ಟು ದಿನ ಆಯ್ತು ನೋಡಿ, ಎಲ್ಲಿಗೆ ಹೋಗಿದ್ದಿ? ಕಾಣಲಾಗಿದ್ದೆಲ್ಲ ಓಣ್ಯಾಗ, ಊರಿಗೆ ಹೋಗಿದ್ದೇನು?
ಯಾಕಪ್ಪ ನಾನು ಏನು ಉತ್ತರಗಪ್ಪ ಕಾಣಕತ್ತೀನಿ ನಾನು ನಿನಗೆ?
ನೀ ಹುಚ್ಚಲ್ಲ ತಿಪ್ಪವ, ನಾವು ಹುಚ್ಚರು. ಸುಮ್ಮ ನಿನಗೆ ಹುಚ್ಚಿ ಹುಚ್ಚಿ ಅನ್ನೋದವ ನಾವು. ಸುಮ್ಮ ಹಾಗೆ ನಕ್ರಿ ಮಾಡ್ತಿರ್ತೀವಿ, ನೀ ಸಿಟ್ಟು ತಿಳ್ಕೊಬಾರ್ದವ ಹಂಗೆಲ್ಲ.
ನೀವು ಒಬ್ಬನೇ ಅಂತೀಯನು, ಊರು ತುಂಬ ಎಲ್ಲ ನನಗೆ ತಿಪ್ಪಿ ತಿಪ್ಪಿ ಹುಚ್ಚು ತಿಪ್ಪಿ ಅಂತಾರ. ನಾನು ಹುಚ್ಚಿದ್ದೀನೇನು?
ಇಲ್ಲ, ಈ ಊರನ ಮಂದಿಗೆ ನೀ ಎಷ್ಟು ಶಾಣಿಕಿದೆ ಏನಂತ ತಿಳಿಸಿದ್ರೆ ಏನು ಗೊತ್ತದ? ಅವರ ದೊಡ್ಡ ಹುಚ್ಚರಿರ್ತಾರ, ನೀನು ಹುಚ್ಚಿ ಹತ್ತಾರ, ನೀ ಅದ್ರ ಬಗ್ಗೆ ಎಲ್ಲ ತಲೆ ಕಟ್ಸ್ಕೊಬಾರ್ದವ ಹಂಗೆಲ್ಲ.
ಆಯ್ತು ಹೇಳು, ನಾ ಅಂಗಡಿಗೆ ಹೋಗಿ ಅವ್ವ ಸಕ್ಕರೆ ತೊಂಬತ್ತೇಳ ತರಾಕ್ ಹೊಂಟೀನಿ.
ಇದೊಂದು ರೀತಿ ನಮ್ಮ ಓಣ್ಯಾಗ ಒಂದು ಹುಚ್ಚರ ಹುಚ್ಚನೂ ಅಲ್ಲ, ಶಾಣ್ಯರ ಶಾಣ್ಯನಲ್ಲ ಹುಡುಗಿ.
ಅಯ್ಯಪ್ರೋ, ಏನು ಬಿಸಿಲು ಮರೆ ಇದು! ಥಂಡಿ ಬೀಳ್ಬೇಕಾದ್ರ ತಲೆಯಾಗ ಎಲ್ಲೆಲ್ಲಿ ನೀರು ಹಿಡ್ಬೋದಲ್ಲ ಮನುಷ್ಯಾಗ. ಬಾರಿಕಾಯಿ ಹರ್ಕೊಳೆ, ಬಾರಿಕಾಯಿ ಬ್ಯಾಡ್ ಸುತ್ತ ಹೋಗ್ಲಕ್ ಬರ್ತದ ಮನೆಗೆ. ಹೋಗ ಇವನು ಅವನು ಏನು ಬಾರಿಕಾಯಿನೇ ಬಿದ್ದಿಲ್ಲ, ಹೊಟ್ಟೆ ಹುಟ್ಟು ಬಿದ್ದಾವ ಖರೆ, ಹುಳು ಕಮ್ಮಿ ಬಿದ್ದಾವ. ಬ್ಯಾಡ ತೆಗಿ ನೋಡೋಣ, ಒಂದು ನಾಲ್ಕು ಸಿಕ್ಕವ ಸಾಕು, ಎಷ್ಟು ತೊಗೊಂಡು ಕೇಸಿನ ತಿನ್ಕೋತ ಹೋದ್ರಾಯ್ತು.
ಯವಾಯ್ ಯವಾ ರಣವ ಅವು ಇಲ್ಲ ಕಾಣಲಿಲ್ಲ ಮನ್ಯಾಗ.
ಅವು ಹೊರಗೆ ಹೋಗಿ ಕೂತಾಳೆ, ಎಲ್ಲಿ ಕೂತಾಳ ಗೊತ್ತಿಲ್ಲ ನನಗೆ.
ಅಪ್ಪ ಬಂದಿಲ್ಲ ಮನೆಗಿನ?
ಇಲ್ಲ, ಅಪ್ಪನೂ ಏನೋ ಬಂದಿಲ್ಲ, ಊಟಕ್ಕೆ ಇನ್ನೇನು ಬರ್ತಿರ್ಬೇಕು.
ಊಟಕ್ಕೆ ಏನು ಮಾಡಿ ಮತ್ತೆ?
ಬದ್ನಿಕಾಯಿ ಪಲ್ಯ, ರೊಟ್ಟಿ, ಹಿಂಡಿ ಸಾರ ಇದ್ದಿರಬೇಕು, ನಾನು ನೋಡಿಲ್ಲ.
ನೋಡಿಲ್ಲ ಅಂದ್ರೆ ಮತ್ತೆ ಮನ್ಯಾಗಿದೆಯಲ್ಲ, ಈ ಮನ್ಯಾಗಿದ್ದು ಏನು ಮಾಡಾಕಿ ನೀನು?
ಯಾಕೆ ಅದನ್ನೆಲ್ಲ ನೀ ಏನು ಕೇಳ್ತ ನನಗೆ?
ಅಡ್ಡ ತಿಡ್ಡ ಮಾತಾಡಿದ ಬಿಡ್ಕೊಂಡು ಏಟ್ ಹೋಗಿ ಊಟಕ್ಕೆ ಹಾಕೊಂಬ.
ಯಾಕೆ ನಾ ಹಾಕಿ ಕೊಡಂಗಿಲ್ಲ ಅಂದ್ರೆ ಏನು ಮಾಡ್ತೀನಿ?
ಮನ್ಯಾಗ ಅವನು ಇಲ್ಲ ಆಪನಿಲ್ಲ, ಹಾಕಿ ಹಾಕಿ ರಪ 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 ಬಡಿತೀನಿ ಮತ್ತೆ ಹೇಳ್ತೀನಿ ನಿನಗೆ ಊಟ ಮಾಡ್ಲಿಕ್ಕಟ್ಟೈತೆ ಹೋಯ್ತು ನಾನು.
ಮಾಡಿಕೊಡ್ತೀನಿ, ಅದು ಕುಡಿತೇನು. ಬರ್ಲಿರು ಅಪ್ಪ ಅವ್ವ, ಹೇಳ್ತೀನಿ ನಿನಗೆ, ಮಾಡಿಸ್ತೀನಿ ಹೊಲ್ಗ ಅವ್ರ ಕಡೆ.
ಆಯ್ತು, ಅವ್ರು ಬಂದ್ಗಳು ಅಲ್ಲ ಮಾಡ್ಸಕತ್ತಿ, ಹೋಗಿ ಊಟಕ್ಕೆ ಹಾಕೊಂಬ.
ತಗೋ ಹಿಡಿತೀನು.
ಯಪ್ಪ, ಹೊಟ್ಟೆ ಹಸ್ದಾಗ ಹಳಸಿದ ಅನ್ಸನೆ ಮೃಷ್ಟಾನ ಭೋಜನ ಅವನು.
ಏನು ಮಾಡಕತ್ತಿದೆ ತಂಗಿ? ಯಾರು ಕಲ್ಯಾಣವಕ್ಕ? ಬಾರ ಯಾಕ, ಬಾ ಬಾರ ಯಾಕ, ಕುಂದ್ರು ಬಾ. ಎಲ್ಲಿ ಹೋಗಿದ್ದೆ? ಆಗಲೇ ಬಂದಿದ್ದೆ, ಬಾಗಿಲು ಮುಚ್ಚಿದ್ದಿ. ಎಲ್ಲಿಗೆ ಹೋಲೆ ನಿನ್ನ? ಜೋಗಾಡಕತ್ತೆ ಹೋಗಿದ್ನಿವ, ಜೋಗಾಡ್ಕೊಂಡು ಬಂದೆ ಒಂದು ನಾಲ್ಕು ಮನೆಗೆ ಹೋಗಿ. ಹೌದಾ? ಇನ್ನೇಗ ನಾ ಕಡೆ ರುದ್ರಕ್ಕರ ಮನೆ ಕಡೆ ಹೊಂಟಿನ್ಯಾ, ಹೊಂಟಕರ ನೋಡಿದೆ ಕಾಣಲಿಲ್ಲ, ಬಾಗಿಲು ಮುಚ್ಚಿತ್ತು. ಅದಕ್ಕೆ ಎಲ್ಲಿ ಹೋಗಳ ಎಲ್ಲಿ ಬಿಡು ಕೇಳ್ತೈಸಂದ್ರ ಹಂಗ ಹೋದೆ. ಅದೇ ಜೋಗಾಡ್ಕೊಂಡ್ ಬರಕ್ಕೆ ಹೋಗಿದ್ದೆ ನಿನ್ನ. ಯಾಕ ಕುಂದ್ರು, ಚಾ ಕುಡಿಯಕತ್ತೆ, ಚಾ ಮಾಡ್ಕೊಂಡ್ ಬರ್ತೀನಿ. ಏ ಚಾಗಿ ಬೇಡವಾ, ಇನ್ನೇ ಆಕೆ ರುದ್ರಾಕನ ಮನೆಗೆ ಹೋಗಿದ್ನಲ್ಲ, ಆಕಿನೂ ಮಾಡಿದ್ಲು, ಕುಡ್ದ ಬಂದಿನಿ ಅಲ್ಲಿ. ಅಯ್ಯ ಬಾ ಇರಲಿ, ನಾನು ಚಾನೇ ಮಾಡ್ಕೊಳಕತ್ತೀನಿ, ಸಾಕಿರ್ಲಿಲ್ಲವ. ಆ ಹುಚ್ಚು ತಿಪ್ಪ ಕಳ್ಸಿನಿ, ಅದು ಬಾಯ ಮಣ್ಣು ಹಾಕಿ ಎಟತಿ ಬರ್ತದ ಎಟತಿಗಿಲ್ಲ ಯಾರಿಗೆ ಗೊತ್ತು. ಅಯ್ಯ ಆಯ್ತು ಬಿಡು, ಆಕಿ ಕಳ್ಸಿದ್ಯಾ ನೀ? ಅದು ಯಾರ ಮಾತು ತೊಗೊಂಡು ನಿಂತ್ರ ಸಾಕದು, ಹುಚ್ಚು ಹುಡುಗಿಗೆ ಮಾತಾಡ್ಕೊತ ನಿಂತು ಬಿಡ್ತದ, ಹೇಳಿದ ಕೆಲಸ ಮಾಡ್ತ ಕೇಸಿಂದ್ರ. ಅದ ನೀನು ಯಾಕೆ ಯಾವಾಗ ಬರ್ತದೆ ಯಾರಿಗೆ ಗೊತ್ತು. ಕುಂದ್ರು, ಆಕೆ ಬಂದ್ಲಂದು ಚಾ ಮಾಡ್ಕೊಂಡು ಕುಡಿಯೋಣ ತಂದಿಟ್ಟು. ಇಲ್ಲಿ ಯಾವಾಗ ಹೊಕ್ಕಿನ ಬಳತೈತೆ ಬಂದು ಕೇಸಿಂದ್ರ ಅಲ್ಲಿ ಹುಡುಗರು ಏನು ಮಾಡ್ಯಾವ ಏನು ಬಿಟ್ಟ್ಯಾವ ಯಾರಿಗೆ ಗೊತ್ತ ಮನ್ಯಾಗ. ಹೊಕ್ಕೆ ನಾನು. ಏ ಹೋಗಕತ್ತಿ ಕುಂದ್ರನ್ನ, ಒಂದು ಚಾ ಕುಡ್ದು ಹೋಗಕತ್ತಿ ಕುಂದ್ರು. ಎಲ್ಲಿ ಹೊಕ್ಕದ? ಬರೇ ಮನಿ ಮನಿ ಅಂತೀಯಲ್ಲ ನೀನು, ಯಾಕ ನೀರೇ? ಇಲ್ಲಿವ ಗಂಡು ಹುಡುಗರು ಮುಂಜಾನೆ ಹೆಂಡಿ ಕೆಲಸ ಮಾಡಿ ಬರ್ತೀವಿ ಹೋಗ್ಯಾವ, ಬರ್ತಾವ ಈಗ ಮನೆಗೆ. ಬಂದು ಅಂದ್ರೆ ಎರಡು ರೇಣೋಗ ಏನದ ಒಂದು ಸಣ್ಣ ಚಿಡಾಸ್ ಕೇಸಿನ ಜಗಳ ಮಾಡಕ್ ನಿಂತಾವ ನೀನು ಅದ್ರ ಜೋಡ. ಹೊಲ್ದಾಗ ಏನಕ್ಕಿರ ಯಾಕ? ಹೊಲ್ದಾಗ ಶೇಂಗಾ ತೊಗರಿ ಐತಿ, ಅದ್ರ ಸೆದಿ ತೆಗಿಲಕ್ಕ ಬಾ ಅಂತ ನಾನು ನಿಮ್ಮ ಮಾವ ಹೋಗ್ಬೇಕೀಗ ನಾನು ಬುತ್ತಿ ಅದು ಕಟ್ಕೊಂಡು.
ಒಂದೆರಡು ಆಳ್ ತೊಗೊಂಡು ಹೋಗ್ಬೇಕಿಲ್ಲ?
ಏನು ಆ ತೊಗೊಂಡು ಹೋಗ್ತೇನೆ ನಿನ್ನ? ಆ ತೊಗೊಂಡ್ರೆ ಕೊಡಕ್ಕೆ ಹಾಕಬೇಕಿಲ್ಲ. ಮಂಜಾವ ಗರೇಣಾಗ ಕರ್ಕೊಂಡು ಹೋಗ್ಬೇಕು ಮತ್ತೆ. ಮೂರು ಮಂದಿ ತೆಗೆದ್ರೆ ಹತ್ತಿ ಬರ್ತಿತ್ತಿಲ್ಲ ಹೊಲ. ಇವ ಮಂಜವ ಮಂದಿ ಹೊಲಕ್ಕೆ ಸಡಿಗೆ ಹೋತಾಳವ, ರೇಣವ ಮನೆ ಮಾಡ್ತಾಕಿ. ಮತ್ತೆ ಮನೆ ಮಾಡೋರು ಒಬ್ರು ಆಳ್ ಬೇಕೇ ಇಲ್ಲ. ಉಸುರು ಹೊಲಕ್ಕೆ ಹೋಗಿ ಕೂತ್ರ ಮತ್ತೆ ಬಂದು ಅವು ಸಣ್ಣ ಅದಾವ, ಬ್ಯಾಸರ್ತಾವ. ನಿನ್ನ ಹೊಲ್ದಾಗ ಮಾಡಿ ಬಂದು ಮನೆ ಮಾಡಕ್ಕೆ. ಆದ್ರೂ ಗಟ್ಟಿ ಬಿಡ ನಿನ್ನ. ಯಾಕೆ ಹೆಣ್ಣು ಹುಡುಗರು ನಿಮ್ಮ ಮತ್ತು ಹೊಲ್ದಾಗೂ ದುಡಿತಾವು, ಮನ್ಯಾಗೂ ಮಾಡ್ತಾವು. ಹ್ಞೂ, ನಿನ್ನ ಅವ್ರು ಗಟ್ಟಿ ಇರತ್ತೆ ನೋಡ ನಮ್ಮದು ಬಾಳೆ. ನಿಂದ್ರ್ಯಾಕ ಹುಡಿ ಬತ್ತ ಇಲ್ಲಿ ನೋಡ್ತೀನಿ, ಇನ್ನ ಬರುವಲ್ತ. ಯಾವ ಹೊತ್ತೈತಿ ಹೋಗ್ಯದ. ಆಯ್ತು, ನೀನು ನೋಡಿ, ನಾ ಹೋಗ್ತೀನಿ ಮನೆಗೆ, ಮತ್ತೆ ಬರ್ತೀನಿ ಸಂಜೆ ಕಸಿ ಆದ್ರ. ಹ್ಞೂ, ಓತೆ. ಚಾ ಕುಡ್ಲಿಲ್ಲ ನಿನ್ನ ಯಾಕೆ ಹಂಗೆ ಹೊಂಟಿ? ಇಲ್ಲ, ಮತ್ತೆ ಬಂದಕರ ಕುಡಿತೀನಿ, ಇನ್ನೊಂದ್ಸಲ ಬಂದಕರ. ಆಯ್ತು, ಹೋಗಿ ಹೋಗು. ಇದ್ರ ಬಾಯ ಮಣ್ಣು ಯಾವ ಹೊತ್ತೈತೆ ಕಳ್ಸಿನಿ, ಎಲ್ಲಿ ಹೋಯ್ತ ನೋಡ. ಹುಡುಗಿ ಏನೋ ಬರಲಿಲ್ಲ ಸಕ್ಕರೆ ತಗೊಂಡು. ಇದಕ್ಕೆ ಕಳ್ಸೋದೆ ನಾ ಹೋಗಿದ್ದೆ ಸುಮ್ಮನೆ ನಾನು ತೊಗೊಂಬಂದು ಚಾ ಮಾಡ್ಕೊಂಡು ಕುಡ್ತಿದ್ದೆ ಅಟತ್ತಿಗೆ.
ಮಂಜವ್ವ, ಟೈಮ್ ಐತಿ, ಎಡತಂತನ ಮಾಡ್ಕೊತ ಕುಂದಿರ್ತಿ. ಸಂಜೆ ಐತಿ, ನಡಿ ಹೋಗೋಣ ಅಂತ ಹೋಗೋ ಹೇಳ್ದಾಗ ಒಂದೆರಡು ಕಟ್ಟಿಗೆ ಗಿಟಿಗೆ ಹಾಯ್ಕೊಂಡು ಹೋಗೋಣತ್ತೀನಿ. ಇನ್ನ ಕೂತು ತೆಗಿಲಕತ್ತಿಯಲ್ಲ, ಬರ್ಬೇಕನ್ನೋದ ಇಲ್ಲ ಅನ್ನೋದೇನ?
ಟೈಮ್ ಆಗ್ಯದ, ಬಿಡ್ತೇವ್ರಿ ಅಂತ ಹೇಳಿ ನಡ್ರಿ. ಮತ್ತೆ ಹುಟ್ರು ನಾವು ಒಬ್ಬಕ್ಕೆ ಹೋಗ್ಯಾಳ ಅಲ್ಲಿ. ಮುನಿಯಕ್ಕ, ನಡಿ ಹೋಗೋಣ ಅಂತ ಒಂದು ಮನೆಗೆ ಬರ್ರಿ, ಕಟ್ಟಿಗೆ ಮಾಡ್ಕೊಂಡು ಹೋಗೋಣ ಅಂತ ಇಟ್ಟು ದಾರ್ಯಾಗ ಹಂಗ ಆಯ್ಕೋತ ಹೋಗೋಣ, ನಮ್ಮ ಮನೆ ಕಟ್ಟಿಗೆ ಇಲ್ಲ.
ಹ್ಞೂ, ನೀ ಕಟ್ಟಿಗೆ ಮಾಡ್ಕೋತೈತಿ ಹೇಳಿ ಜಲ್ದಿ ಬಿಡೋದ್ಗಳನ್ನ ಬಿಟ್ಬಿಡ್ತಾರನ್ನ ಅವರು.
ಅರೆ, ಯಾಕೆ ಜಗಳಾಡ್ತಾ ಇದ್ದೀರಾ ಮಂಜಂದು ಅಕ್ಕ, ಸರದು ಅಕ್ಕ?
ಅಲ್ಲ ಮುನಿಯಕ್ಕ, ನೋಡು ಮತ್ತೆ ಹುಟ್ರು ಕುಡಿ ಅದಕ್ಕೆ ಹೋಗಿ ಹೇಳಿದ್ರ ಪಾಡ, ನಾವು ಬೇಕು ಹೇಳಿ ಬಿಡ್ತಾರ ಅವರು.
ನಡೀರಿ ಮಂಜಂದು ಅಕ್ಕ, ನಮ್ದಕ್ಕೂ ಬರ್ತಾವ್ ನಡೀರಿ. ಊಟಿಗೆ ಸರಂದು ಅಕ್ಕ, ಹೇಳಿ ಬಿಟ್ಟು ಹೋಗೋಣ ನಡೀರಿ.
ನೀ ಒಬ್ಬಾಕ ನನಗೆ ಅನ್ನಕ್ಕೆ ಕಡಿಮೆ ಬಿದ್ದಿದ್ದೇವು ಮುನಿಯಕ್ಕ. ಬಿಡು, ಟೈಮ್ ಆಗ್ಯದ, ನಡ್ರಿ ಮತ್ತೆ ಹೋಗೋಣಂತ.
ಓ ಕಿಸಿದ್ರ ಬುತ್ತಿ ಪಾಡ ಅರಿವೆ ತೊಗೊಂಡ್ ಹೋಗಿ ಮತ್ತೆ ಇಲ್ಲಿ ಒಂದೆರಡು ಕಟ್ಟಿಗೆ ಹಾಕೋತೀನಿ ನಾ ವಡ್ಡಿಗೆ.
ಆಯ್ತು, ಬಾರ ಯಾಕ ಮುನಿಯಕ್ಕ, ಬಾ ಹೋಗೋಣ ಬಾ.
ನಡೀರಿ ಸರಂದು ಅಕ್ಕ, ಸರಂದಕ್ಕ ಹೋಗೋಣ ಬನ್ನಿ. ಇವ ಇವು ಹೋಗ್ಯಾವ, ಎಟತಿ ಬರ್ತಾವ ಎಟತಿ ಇಲ್ಲ. ಒಂದೆರಡು ಕಟ್ಟಿಗೆ ಹಾಕೋತೀನಿ. ಎಲ್ಲಿ ಕಟ್ಟಿಗೆನೇ ಕಾಣೋದಲ್ಲ ಸನಿದಾಗ ಕತ್ತ ಹೋಗಿ ನೋಡ್ಲೆ. ಅರೆ ಸರಂದಕ್ಕ, ಬನ್ನಿ ಹೋಗೋಣ, ಹೊತ್ತಾಯ್ತು.
ನಡಿಯೋ ಮುನಿ, ನಡಿ ಹೋಗೋಣ ನಡಿ. ಆಕಿ ಒಂದೆರಡು ಕಟ್ಟಿಗೆ ಮಾಡ್ಕೋತೀನಿ ಅಂತ ಹೇಳ, ಮಾಡ್ಕೊಂಡಾಳೇನಿಲ್ಲ ನೋಡು ನಡಿ. ಕಟ್ಟಿಗೆ ಮಾಡ್ಕೊಂಡಿ ಹಾಗ ನೀನ ಯಾವ ಹೊತ್ತೈತೆ ನಾ ಕಟ್ಟಿಗೆ ಮಾಡ್ಕೇಸಿಂದ್ರ <clears throat> ಹೊರಿ ಕಟ್ಟಿಟ್ಟು ಇನ್ನ ಬರ್ಲಕ್ಕ ಇರಲಿಲ್ಲ ನೀವು. ಬಾ ವರ್ಷ ಬಾ, ಹೊರಿ ಹೋಗೋಣಂತ. ನನ್ನ ಬುತ್ತಿ ಪಾಡ ಅರಿಬೇದ ಎಲ್ಲ ತಂದಿದ್ದಿಲ್ಲ?
ನಾ ಆಗ ಕಟ್ಟಿಗೆ ಮಾಡ್ಕೋತೀನಿ ಅಂದ್ರೆ ಒಂದು ಲಟ್ಟ ಒಂದು ಹೊರಿನ ಕಟ್ಟಿಗೆ ಮಾಡ್ಕೊಂಡಿಲ್ಲ ಮಂಜವ.
ತೊಗೊಂಬ ಈ ಕಡೆ ಜಕ್ಕೊಂಬ ಹೊರಸ್ನಿ ಅತ್ತ.
ಏ, ಅಲ್ಲೆಲ್ಲಿ ಜಕ್ಕೊಂಬರ್ಲಿ, ಬಂದು ವರ್ಷ.
ಈಗಿದೊಂದು ಕಟ್ಟಿಗೆ ಮಾಡ್ಯಾಳ, ಜಕ್ಕೊಂಬರ್ದು ಬಿಡ್ಕೇಸಿಂದ್ರ ಅಲ್ಲೆಲ್ಲಿ ಬರ್ಲತ್ತ. ಹ್ಞೂ, ಹಿಡಿ. ಯವ್ವ ಯವ್ವ ಯವ್ವ, ಬಗ್ಗ ಬಗ್ಗಲೇ ಬಗ್ಗ, ನಿನ್ನ ಮಳೆ ಹೆಂಗ್ಸ ಬಗ್ಗು.
ಯವ್ವ, ನನ್ನ ಸೊಂಟ ಮುರ್ಲ ಒಯ್ಕಿ.
ಈ ಚೆನ್ನಾಗೈತೆ ಚೆನ್ನಾಗೈತೆ ನೀನು.
ಅರೆ
ಯಾ ಮುನಿ ಅಕ್ಕ, ನಿಂತು ನಗ್ತೀಯಲ್ಲ ನೀ ಬಂದ್ ಕೇಸಿಂದ್ರ ಒಂದಿಟ್ಟು ಹಿಡಿದು ಬಿಡ್ಕೇಸಿಂದ್ರ. ಇವು ಇವು ತಾ ಬೀಳ್ದಲ್ದ ನನ್ನ ಬಿಡ್ದಕ್ಕೆ ಹಾಗ ನಿನ್ನ ಪರ್ಸೆಂಟ್ ಹೆಂಗ್ಸ.
ನಿನ್ನ ಮಳೆ ಹೆಂಗ್ಸ, ಹಿಂದಕ್ಕೆ ಸರಿ.
ಹ್ಞೂ, ನೋಡು ಈಗ ಬಿಡ್ಲ್ಯಾ? ಕೂತ ಚೆನ್ನಾಗ. ಹ್ಞೂ, ಕೂತ ಸರಿ, ಹಿಂದಕ್ಕೆ ಸರಿ. ನೋಡಿ ಅವ್ವ, ಈಗ ಕಟ್ಟಿಗೆ ಹೊರ್ಸಕ್ಕೆ ಹೋಗಿ ಕಿಸಿನ ನಾ ಸಣ್ಣ ಸೊಂಟ ಮುರ್ಕೊಂಡಂಗಾಯ್ತು. ಆಯ್ತು ನಡ್ರಿ, ಹೋಗೋಣ ನಡ್ರಿ.